ಸರಿ ಹೇಳಿ, ಇವಾಗ ನೀವು ಎಲ್ಲಿಂದ ಬಂದಿರೋದು?
ನೆಲಮಂಗ್ಲದಿಂದ ಮಂಡ್ಯಗೆ ಹೋಗಿದೆ. ಮಂಡ್ಯದಲ್ಲಿ ಸಿಗ್ತಾರೆ ಅಂತ ಹೋದೆ, ಮಂಡ್ಯದಲ್ಲಿ ಸಿಕ್ಲಿಲ್ಲ. ಮಂಡ್ಯ ಪೊಲೀಸರು ಇಲ್ಲಿಗೆ ಅಡ್ರೆಸ್ ಕೊಟ್ಟು ಕಳಿಸಿದ್ದಾರೆ.
ಮಂಡ್ಯ ಪೊಲೀಸರು ನಿಮ್ಗೆ ಅಡ್ರೆಸ್ ಕೊಟ್ರಾ?
ಹೌದು.
ಹಾಂ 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 ಸರಿ ಹೇಳಿ, ಇವಾಗ ಏನಕ್ಕೋಸ್ಕರ ಬಂದಿರೋದು ನೀವು?
ನಾವೇನಕ್ಕೋಸ್ಕರ ಬಂದಿದ್ದೀವಿ, ಒಂದು ಫ್ಯಾಕ್ಟ್ರಿಗೆ ಹೋಗು, ಒಂದು ಫ್ಯಾಕ್ಟ್ರಿಯಲ್ಲಿ ನೆಮ್ಮದಿಯಾಗಿ ಕೆಲಸ ಮಾಡಕ್ ಬಿಡಲ್ಲ.
ಹಾಂ.
ಯಾಕೆ ಟಾರ್ಚರ್ ಕೊಡ್ತಾರೋ ಗೊತ್ತಿಲ್ಲ. ಒಂದು ಫ್ಯಾಕ್ಟ್ರಿ ಅಲ್ಲ, ಒಂದು 5 ಫ್ಯಾಕ್ಟ್ರಿ, 6 ಫ್ಯಾಕ್ಟ್ರಿ, 7 ಫ್ಯಾಕ್ಟ್ರಿ. ಕೆಲ್ಸದ ನಾಳೆ ಕೆಲ್ಸಕ್ಕೆ ಹೋಗೋದು ಬೇಡ ಅನ್ಸುತ್ತೆ ಹೊರ್ತು ಕೆಲ್ಸಕ್ಕೆ ಹೋಗ್ಬೇಕಪ್ಪ ಅನ್ಸಲ್ಲ. ಆ ಥರ ಮಾಡಿ ಕೆಲಸ ಇಲ್ದಂಗೆ ಅಲಿತಾ ಇದ್ದೀನಿ.
ಏನು ಕೆಲಸ ಮಾಡ್ತಾಯಿದ್ದೀರಾ?
ಫ್ಯಾಕ್ಟ್ರಿಗೆ ಹೋಗ್ತೀನಿ ಬಟ್ಟೆ ಹೊಲಿಯೋಕೆ.
ಹ್ಞೂ.
ಯಾರಿಗಾನ ಹೇಳ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ. ಏನಕ್ಕೋಸ್ಕರ ನನ್ಗೆ ಈ ಥರ ಮಾಡ್ತಾವ್ರೆ?
ಅಂದರೆ ಮರ್ಯಾದೆ ಹೋಗುತ್ತಂಥದ್ದು ಏನು ಪ್ರಾಬ್ಲಮ್ ಆಗಿದೆ ನಿಮಗೆ?
ಈಗ ನೀವು ಬೈತೀರಾ, ನಾನು ನಾಳೆನೇ ಅಲ್ಲಿ ಕೆಲ್ಸಕ್ಕೆ ಬಂದರೆ ನನಗೆ ಕೆಲಸ ಮಾಡಕ್ಕೆ ಮನ್ಸಿರುತ್ತಾ?
ಹ್ಞೂ. ಸುಮ್ಮನೆ ಯಾರಾದ್ರು ಬೈತಾರಾ ಮೇಡಮ್?
ಅದಕ್ಕೆ ಯಾರೋ ಅವರೇ ಅಲ್ವಾ ಸರ್, ಒಬ್ಬ ಶ್ರೀಜಿತ್ ಅನ್ನೋನವನು.
ಸರಿ
ಸಂಜೆ ಕೆಲಸ ಮಾಡ್ತಾ ಇದ್ದೆ, 7 ಗಂಟೆ ತನಕ ಇರು.
ಸರಿ, ಓಕೆ. ಇದು ನಿಮ್ಮ ಊರ್ದು ನಿಮ್ಮ ಪ್ರಾಬ್ಲಮ್ ಇರುತ್ತೆ. ಅಲ್ಲಿರೋ ಪೊಲೀಸರ್ಗೆ ಹೇಳಿದ್ದೀರಾ?
ಹೇಳಿದ್ದೀನಿ.
ಸರಿ, ಏನಂದರು?
ಪೊಲೀಸರು ಏನು ಮಾಡಿದ್ರು, ಅವನು ಇದ್ದಿದ್ದ ಫ್ಯಾಕ್ಟ್ರಿಗೆ ಕರ್ಕೊಂಡೋದ್ರು.
ಹಾಂ. ಸರಿ
ಕರ್ಕೊಂಡು ಹೋಗ್ಬಿಟ್ಟು ಅದೇನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ, ನನ್ನನ್ನು ವಾಪಸ್ ಸ್ಟೇಷನ್ ಕರ್ಕೊಂಬಂದ್ರು.
ಸರಿ ಸರಿ.
ನಮಗೆ ಮ್ಯಾಟ್ರು ಗೊತ್ತಿದ್ದಿದ್ರೆ,
ಹಾಂ
ನಿನ್ನನ್ನ ಬೇರೆ ಸ್ಟೇಷನ್ ಕಳಿಸ್ತಿದ್ದೋ, ನಾನು ನಿಮ್ ಜೊತೆ ಮಾತಾಡ್ತಾನೆ ಇರ್ಲಿಲ್ಲ ಅಂತ.
ಹಾಂ ಸರಿ, ಇವಾಗ ಸ್ಟೇಷನ್ ಹಾಂ
ಅಲ್ಲಿಗೆ ಪೊಲೀಸವ್ರಿಗೆ ಮ್ಯಾಟ್ರು ಗೊತ್ತಾಗಿರುತ್ತೆ, ಯಾಕೆ ಇವ್ನು ಹಿಂಗ್ ಮಾಡ್ತಾವನೆ ಅಂತ.
ಸರಿ
ಅದನ್ನ ನಮ್ಗೆ ಹೇಳ್ತಾರ ಅವರು? ಹೇಳಲ್ಲ.
ಸರಿ, ಇವಾಗ ಪೊಲೀಸವ್ರದ್ದು ಓಕೆ, ನಿಮ್ದು ಆಗಿದೆ, ನಿಮ್ಮದು ಅದು ವೈಯಕ್ತಿಕ, ಅದು ಬಿಡಿ, ನಿಮ್ಮದು ಆಗಿದೆ ಓಕೆ. ಇವಾಗ ನೀವು ಬಂದಿರೋ ಜೈಲ್ ಹತ್ರ ಏನಕ್ಕೆ?
ಜೈಲ್ ಹತ್ರ ಬಂದಿರೋದು ಈಗ ವೈಯಕ್ತಿತ್ವಲ್ಲ, ಎಲ್ಲ ಈಗಾಗಲೇ 7-8 ವರ್ಷದಿಂದ ಇದೇ ಟಾರ್ಚರ್ ನನಗೆ.
ಹಾಂ
ಎಲ್ಲಾನ ಕುತ್ಕೊಂಡ್ರೆ ಜ್ವರ, ಎಲ್ಲಾನ ನಿಂತ್ಕೊಂಡ್ರೆ ನೆಗಡೆ, ಎಲ್ಲಾನ ಕುತ್ಕೊಂಡ್ರೆ ಕೈಕಾಲು ನೋವು. ಹೆಂಗ್ ಬರುತ್ತೆ, ಏನಕ್ ಬರುತ್ತೆ? ನಮ್ಮ ಯಜಮಾನ್ರ ಕೈಯಲ್ಲೇ ಹಾಕಿಸ್ತಾರೆ ನನ್ಗೆ ಊಟ ಸೇರ್ದಿಲ್ದಂಗೆ. ನಮ್ಮ ಯಜಮಾನ್ರ ಕೈಯಲ್ಲಿ ಟೀ ಮಾಡಿ ಕೊಡ್ತಾರೆ. ಅದ್ರಲ್ಲಿ ಗ್ಯಾಸ್ಟ್ರಿಕ್ಕಿಂದ ಅದೇನ್ ಹಾಕ್ತಾರೋ ಗೊತ್ತಿಲ್ಲ, ನಮ್ಮ ಯಜಮಾನ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಆ ಥರ ಮಾಡ್ತಾರೆ. ಇವತ್ತಿಗೂ ನಮ್ಮನೆ ಕರೆಂಟ್ ಇಲ್ಲ ಸರ್, ಒಂದು ತಿಂಗಳಾಗೈತೆ. ಒಂದು ತಿಂಗಳಾಗದೆ ಇವತ್ತಿಗೂ ನಮ್ಮನೆ ಕರೆಂಟ್ ಇಲ್ಲ. ಬೇಕು ಬೇಕು ಅಂತ ಮೀಟ್ರ್ ಎತ್ಕೊಂಡು ಹೋಗೋರು.
ಮೇಡಮ್, ಇವಾಗ ನಿಮ್ಮ ಊರ್ದು ನೀವು ಬಿಡಿ, ಇವಾಗ ಜೈಲ್ ಹತ್ರ ಬಂದು.
ಇದೇ ಪ್ರಾಬ್ಲಮ್ಮು. ನಾನು ದರ್ಶನ್ ಸರ್ ಹತ್ರ ಮಾತಾಡಿ ಈ ತರ ಟಾರ್ಚರ್ ಕೊಟ್ರು ನಮ್ಗೆ, ನಿಮ್ಗೂ ಇದೇ ಕೆಲಸ ಮಾಡೋರೆ ಸರ್.
ಸರಿ, ಜೈಲ್ ಹತ್ರ. ಹಾಂ. ಹ್ಞೂ.
ನಾನು ದರ್ಶನ್ದು ಒಂದ್ ವಿಷಯ ಮಾತಾಡ್ದೆ ನನ್ನ ಮಗಳ ಹತ್ರ.
ಏನಂತ
ಏನಂತ ನಾನು ದರ್ಶನ್ ಸರ್ ಹತ್ರನೇ ಮಾತಾಡ್ದೆ.
ಹೇಳಿ. ನಾವು ಅಲ್ಲ, ಅವ್ರು ಬಿಡೋದಿಲ್ವಲ್ಲ ನಿಮಗೆ.
ಇಲ್ಲ ಹೇಳಲ್ಲ. ಆದ್ರೆ ಈಗ ಇಷ್ಟೊತ್ತು ಹೇಳ್ದೆ, ಬಿಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ ನಾನು ಹೇಳಲ್ಲ.
ಹಾಂ.
ನನ್ನ ಮಗಳ ಹತ್ರ ಏನ್ ಮಾತಾಡ್ದೆ, ನಮ್ಮ ಮನೆ ಪಕ್ಕ ಒಂದು ದೊಡ್ಡ ಜೂಪಿಟರ್ ಕಾಲೇಜ್ ಐತೆ.
ಹ್ಞೂ.
ಆ ಕಾಲೇಜಲ್ಲಿ ಕ್ಯಾಮ್ರಾ ಐತೆ.
ಹ್ಞೂ.
ಆ ಕಾಲೇಜಲ್ಲಿ ಕ್ಯಾಮ್ರಾ ಐತೆ. ನನ್ನ ಮನೆಯಿಂದ ಹೊರಗಡೆ ಬರ್ಲಿ, ಮನೆ ಒಳಗ್ ಬರ್ಲಿ, ಗೊತ್ತಾಗುತ್ತೆ.
ಹ್ಞೂ.
ನನಗೆ ಚುಚ್ಚಿರೋದು ನೋಡಿ, ಈ ಜಾಗದಲ್ಲಿ ಮುಳ್ಳು ಕಟ್ ಮಾಡೋವಾಗ ನನಗೆ ನೋವಾಗಿರೋದು ನೋಡಿ ಮೂಳೆ.
ಹ್ಞೂ. ಹ್ಞೂ. ಹ್ಞೂ.
ಇನ್ನೇನ್ ಕಂಡಿಡಿತಾವ್ರೆ, ಯಾಕೆ ಈ ತರ ತೊಂದರೆ ಕೊಡ್ತಾವ್ರೆ? ನಮ್ಮ ಯಜಮಾನ್ರ ಕೈಯಲ್ಲೇ ನಾನು ನಿದ್ದೆ ಮಾಡಿದ್ದೀನಿ ತುಂಬಾ. ಒಂದ್ 12 ಗಂಟೆ 1 ಗಂಟೆ ಆಗೈತೆ.
ಹ್ಞೂ.
ಈ ಕೈ ಅವ್ರಿಗೆ ಸಿಕ್ಬೇಕಲ್ಲ, ಅದಕ್ಕೆ ನನಗೆ ತೊಂದರೆ ಕೊಟ್ಟಿ ಕೊಟ್ಟಿ ತಿರ್ಗಂಗ್ ಮಾಡಿ ಇದೇ ಮೂಳೆಗೆ ಮೆಡಿಸಿನ್ ಹಾಕೋರೆ. ಈ ಬೆಳ್ಳು ಇಷ್ಟು ದಪ್ಪ ಆಗೈತೆ.
ಹ್ಞೂ. ಹ್ಞೂ.
2-3 ದಿನ ಮೇಲಾಗ್ಲಿಲ್ಲ. ಅದನ್ನ ನಮ್ಮ ಯಜಮಾನ್ರನ್ನೇ ಕೇಳ್ಬೇಕು.
ಹ್ಞೂ.
ಆ ಯಮ್ಮ ಹೆಂಗ್ಸಲ್ವಾ, ಯಾಕೆ ಈ ತರ ತೊಂದರೆ ಕೊಡ್ತಾ ಇದ್ದೀರಾ ಅಂತ.
ಇವಾಗ ದರ್ಶನ್ ಅವ್ರು ಮಾಡಿರೋದು ತಪ್ಪು ಅಂತೀರಾ, ಏನಂತೀರಾ?
ಸರ್?
ಇವಾಗ ದರ್ಶನ್ ಅವ್ರು ಮಾಡಿರೋದು ಅಪರಾಧ, ನೀವು ತಪ್ಪು ಅಂತೀರಾ ಇಲ್ಲ ಸರಿ ಅಂತೀರಾ?
ದರ್ಶನ್ ಸರ್ಗೆ ಕೋಪ ಬರಂಗ್ ಮಾಡವ್ರೆ ಜನ.
ಯಾರು? ಜನನ?
ಈಗ ನಮ್ಗೆ ಹೆಂಗ್ ಟಾರ್ಚರ್ ಕೊಡ್ತಾವ್ರೆ, ನಮ್ಮ ಯಜಮಾನ್ರ ಕಡೆಯಿಂದ ನನ್ಗೆ ಹೆಂಗ್ ತೊಂದರೆ ಕೊಡಿಸ್ತವ್ರೆ, ಅದೇ ತರ ದರ್ಶನ್ ಸರ್ಗೂ ಮಾಡವ್ರೆ.
ಇವಾಗ ಜನನೇ ನೀವು ತೊಂದರೆ ಕೊಟ್ಟಿದ್ರು ಅಂತೀರಾ?
ಜನ ತೊಂದರೆ ಕೊಟ್ಟವ್ರೋ ಇಲ್ಲಾಂದ್ರೆ ದರ್ಶನ್ ಸರು ಅವ್ರ ಮಾತಾಡ್ಗಳು ನಾವು ನೋಡಿಲ್ಲ ಅಲ್ವಾ?
ಹ್ಞೂ.
ನನ್ನ ಉದ್ದೇಶ ದರ್ಶನ್ ಸರ್ ಕೋಪ ಬರಂಗ್ ಮಾಡವ್ರೆ, ಕೈ ಮಾಡವ್ರೆ, ಬೇಕು ಬೇಕು ಅಂತ ಕೊಲೆ ಮಾಡಿ ದರ್ಶನ್ ಸರ್ ಮೇಲೆ ಹೇಳವ್ರೆ.
ಅಂದರೆ ಇದು ದರ್ಶನ್ ಸರ್ದು ತಪ್ಪಿಲ್ಲ ಅಂತೀರಾ?
ಕೋಪ ಬಂದ್ರೆ ಹೊಡಿದಂಗ್ ಇರ್ತಾರ ಸರ್? ಹಂಗಂತ ಕೊಲೆ ಮಾಡ್ಬಿಡ್ತಾರ? ಕೋಪ ಬಂದ್ರೆ ಹೊಡಿತಾರೆ.
ಕೊಲೆ ಕೊಲೆ ಅಪರಾಧ ಆಯ್ತಲ್ಲ ಮೇಡಮ್.
ಕೊಲೆ ಅವ್ರ ಚಾಕ ತಗೊಂಡ್ ಚುಚ್ಚುದ್ರಾ? ಇಲ್ಲಾಂದ್ರೆ ಅವ್ರ ಮೇಲೆ ಏನಾದ್ರು ಜಿದ್ದಾಯ್ತಾ ಹೇಳಿ? ಅವ್ರ ಮೇಲೆ ಜಿದ್ದಿದ್ರೆ, ದರ್ಶನ್ ಸರ್ ಚಾಕು ತಗೊಂಡ್ ಚುಚ್ಚಿದ್ರೆ ಆಮೇಲೆ ಮಾತು ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಏನಾಗೈತೆ ಅಂತ. ದರ್ಶನ್ ಸರ್ ಕೋಪ ಬಂದೈತೆ, ಕೋಪ ಬರಂಗ್ ಮಾತಾಡಿರ್ತಾರೆ, ಅವ್ರು ಹೊಡೆದಿರ್ತಾರೆ. ನಮ್ಗೆ ಚಿತ್ರಹಿಂಸೆ ಕೊಡ್ತಾವ್ರೋ ಅದೇ ತರ ದರ್ಶನ್ ಸರ್ಗೂ ಕೋಪ ಬರಂಗ್ ಮಾಡವ್ರೆ. ದರ್ಶನ್ ಸರ್ಗ್ ಈ ತರ ಕಾರಣ ಅಂದ್ರೆ ಅನಾಶಿಕವಾಗಿ ಅವರೇ ಮಾಡಿರೋದು, ಬೇಕು ಬೇಕು ಅಂತಾನೆ ಮಾಡಿರ್ತಾರೆ, ಕೋಪ ಬರ್ತಿರ್ತಾರೆ.
ನೀವು ಯಾವ್ಯಾವ ಫಿಲಿಮ್ ನೋಡಿದ್ದೀರಾ?
ದರ್ಶನ್ ಸರ್, ರಾಜ್ಕುಮಾರ್ ಸರ್ ಎಲ್ಲ ಫಿಲಮು ನೋಡ್ತಾನೆ ಇರ್ತೀನಿ.
ಸೊ ನೀವು ಅಭಿಮಾನಿ, ಯಾರ ಅಭಿಮಾನಿ ಅಂತ ಕೇಳ್ಬೋದಾ?
ನಾನು ರಾಜ್ಕುಮಾರಿಂದ ಲೂಜ್ ಮಾದ ಪ್ರತಿ ಒಂದು ಫಿಲಮ್ಗೂ ನಾನು ಅಭಿಮಾನಿನೇ ಸರ್. ಯಾರು ಚೆನ್ನಾಗಿ ಸಂಸಾರ ಸ್ಟೋರಿ ಇರಬೇಕು ಅಂತ ಸಿನಿಮಾಗಳು ನಾನು ನೋಡ್ತಾನೆ ಇರ್ತೀನಿ.
ಸರ್, ಏನು ಬೇಕು?
ಊಟ ಏನಿದೆಯಮ್ಮ?
ಇವಾಗ ಬಿಡಲ್ವಲ್ಲ ನಿಮ್ಮನ್ನ ನೋಡೋಕ್ಕೆ?
ಊಟ ಅನ್ನ ಸಾಂಬಾರು ಇದೆಯಾ?
ಬಿಡಲ್ವಲ್ಲ ಅಂದ್ರೆ ನಾನು ಕಣ್ಣೀರ್ ಹಾಕ್ತೀನಿ.
ಆಚೆ ತೊಳ್ಕೊಂಬನ್ರಿ ಸರ್ ಕೈಯ.
ನನ್ನ ನೋವು ಯಾರ್ಗ್ ಅರ್ಥ ಆಗ್ಬೇಕು?
ನೀರೆಲ್ಲಿದೆ?
ದರ್ಶನ್ ಸರ್ಗೆ ಅರ್ಥ ಆಗ್ಬೇಕು.
ನೀರು ಆಚೆ.
ಅವರೇ ಕಷ್ಟದಲ್ಲಿದಾರಲ್ಲ ಮೇಡಮ್. ಇವಾಗ ಅವರು
ನನಗಿವತ್ತು ಮನೇಲಿ ಕರೆಂಟ್ ಇಲ್ಲ ಸರ್, ಬೇಕು ಬೇಕು ಅಂತ ಮೀಟರ್ ಕಿತ್ಕೊಂಡು ಹೋಗೋರೆ, ಕತ್ಲೆ ಮನೇಲಿ ಇದ್ದೀನಿ.
ಇವಾಗ ಅವ್ರಿಗೆ ಕಷ್ಟದಲ್ಲಿದ್ದಾರೆ, ನೀವು ಅವ್ರ ಹತ್ರ ಕಷ್ಟ ಹೇಳ್ಕೊಂಡ್ರೆ ಏನು ಪರಿಹಾರ ಕೊಡ್ತಾರೆ?
ಈಗ ನಾನು ಇಷ್ಟೊತ್ತು ಮಾತಾಡ್ದೆ ಸರ್, ಅದ್ರಲ್ಲಿ ಅರ್ಥ ಆಯ್ತೋ ಇಲ್ವೋ?
ಹಾಂ. ಹಾಂ, ಅಂದರೆ ನಿಮಗೂ ಅನ್ಯಾಯ ಆಗಿದೆ, ಅದೇ ಥರ ಪೊಲೀಸರು ಇವ್ರಿಗೂ ಅನ್ಯಾಯ ಮಾಡಿದ್ದಾರೆ ಅಂತ.
ಇವ್ರಿಗೂ ಪೊಲೀಸ್ ಅವ್ರು ಮಾಡಿಲ್ಲ, ಜನ ಮಾಡಿದ್ದಾರೆ. ಕಾನೂನು ಪೊಲೀಸ್ ಮಾಡಿಲ್ಲ ಸರ್, ಜನಗಳೇ ಮಾಡ್ತಾ ಇರೋದು. ಈಗ ಕೋಪ ಬರ್ತವ್ರೆ, ಆ ಥರ ಅನಾಹುತ ಆಗೈತೆ, ಶಿಕ್ಷೆ ಅಂತ ಅನುಭವಿಸ್ತಾರೆ. ನನ್ಗೆ ಹೆಂಗ್ ಶಿಕ್ಷೆ ಕೊಡ್ತಾವ್ರೋ ಹಂಗೆ ಕೊಟ್ಟವ್ರೆ ದರ್ಶನ್ ಸರ್ಗೆ.